Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಒಂದು 12 o'clock ಆಗಿದೆ. ಸೊ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತು ಸಾಂಬಾರು ಉಪ್ಸಾರು ಮಾಡ್ತಾ ಇದ್ದೀನಿ. ಸೊಪ್ಪು ಬೇಳೆ ಹಾಕಿ ಉಪ್ಪು ಸಾಂಬಾರು ಮಾಡ್ತಾ ಇದ್ದೀನಿ. ಅದಕ್ಕಿನ್ನ ಖಾರ ನಾನು ರುಬ್ಬಿಲ್ಲ, ಇವಾಗ ರುಬ್ಬಬೇಕು. ಈ ವೆದರ್ಗೆ ಈ ಉಪ್ಸಾರು ಜೊತೆಗೆ ಏನಾದರೂ ಸೈಡ್ಗೆ ಆಮ್ಲೆಟು ಅಥವಾ ಕಬಾಬು ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಸ್ವಲ್ಪ ಸೊಪ್ಪು ಹಾಗೆ ಎತ್ತಿಡ್ತಾ ಇದ್ದೀನಿ, ಸಾಯಂಕಾಲ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇನ್ನೇನು ಗೊತ್ತಲ್ಲ ನಿಮಗೆ, ಮೈಸೂರಲ್ಲಿ ಆಷಾಢ ಸ್ಟಾರ್ಟ್ ಆಯಿತು ಅಂತ ಅಂದರೆ ಪ್ರತಿ ಮಂಗಳವಾರ ಶುಕ್ರವಾರ ಹಬ್ಬದ ವಾತಾವರಣನೇ. ಹಬ್ಬದ ವಾತಾವರಣ ಅಷ್ಟೇ ಅಲ್ಲ, ಹಬ್ಬನೇ ಅಂತಲೇ ಹೇಳ್ಬೋದು. ఎందుಕಂದ್ರೆ ಪ್ರತಿ ಒಂದು ರೋಡಲ್ಲೂ ನಾವೇನಾದ್ರೂ ಇದ್ರೆ ಚಾಮುಂಡೇಶ್ವರಿ ಫೋಟೋ ಇಟ್ಟು ಪ್ರತಿ ಕಡೆ ಎಲ್ಲ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ವಿನಿಯೋಗ ಮಾಡ್ತಾ ಇರ್ತಾರೆ. ಸೊ ನಮ್ಗಂತೂ ಅದರಲ್ಲೂ ಮೈಸೂರಿಯನ್ಸ್ಗಂತೂ ಈ ಒಂದು ಆಷಾಢ ಮಾಸದಲ್ಲಿ ಹಬ್ಬನೇ. ಆಷಾಢ ಮಾಸ ಮುಗಿಯೋವರೆಗೂ ಪ್ರತಿ ಮಂಗಳವಾರ ಶುಕ್ರವಾರ ಹಬ್ಬ ಅಂತಾನೆ ಹೇಳ್ಬೋದು. ಸೊ ನಾನು ಕೂಡ ಇವತ್ತು ಅದಕ್ಕೋಸ್ಕರ ಆಷಾಢ ಶುಕ್ರವಾರ ಅಲ್ವಾ ಅಂತ ಹೇಳ್ಬಿಟ್ಟು ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಪಾಯಸಕ್ಕೋಸ್ಕರ ಅದರಲ್ಲೂ ಹೆಸರು ಬೇಳೆ ಪಾಯಸ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಹೆಸರು ಬೇಳೆ ಪಾಯಸಕ್ಕೆ ಸ್ವಲ್ಪ ತೆಂಗಿನಕಾಯಿನ ತುರ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿದ್ಬಿಟ್ಟು ಅದನ್ನ ಸ್ವಲ್ಪ ರುಬ್ಬಿ ಹೆಸರು ಬೇಳೆ ಪಾಯಸಕ್ಕೆ ಸೇರಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನನ್ಗಂತೂ ಫ್ರೆಂಡ್ಸ್ ಈ ಒಂದು ಆಷಾಢ ಮಾಸದಲ್ಲಿ ಏನ್ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ರೆ, ಪ್ರತಿ ಮಂಗಳವಾರ ಶುಕ್ರವಾರ ಎಲ್ಲಾ ದೇವಸ್ಥಾನ, ಎಲ್ಲಾ ದೇವಿ ದೇವಸ್ಥಾನಗಳಲ್ಲೂ ಹೂವಿನ ಅಲಂಕಾರ, ಹಾಗೆ ದೇವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚೋದಾಗಿರ್ಬೋದು, ಮತ್ತೆ ಪ್ರತಿ ಒಂದು ದೇವಿ ದೇವಸ್ಥಾನದಲ್ಲೂ ಒಂದೊಂದು ರೀತಿ ಅಲಂಕಾರ ಮಾಡಿ ತುಂಬಾನೇ ಚೆನ್ನಾಗಿರುತ್ತೆ. ವಿಶೇಷವಾದ ಪೂಜೆಗಳನ್ನ ಹಮ್ಮಿಕೊಂಡಿರ್ತಾರೆ. ಸೊ ನನಗೆ ಹೋಗೋದಿಕ್ಕೆ ಇಷ್ಟ. ನನ್ಗೆ ಈ ವಾರ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಆಗಿಲ್ಲ, ಬಟ್ ಆದ್ರೆ ನೆಕ್ಸ್ಟ್ ವೀಕ್ ನಾನು ಖಂಡಿತ ಹೋಗ್ಬೇಕು. ಇಲ್ಲಿ ಯಾವುದು ದೇವಿ ದೇವಸ್ಥಾನ ಇದೆ ನಮ್ಮನೆ ಅಕ್ಕಪಕ್ಕ, ನಾನು ಅಲ್ಲಿ ದೇವಸ್ಥಾನಗಳಿಗೆ ಹೋಗ್ತೀನಿ. ಈ ಟೈಮಲ್ಲಂತೂ ಇನ್ನು ಚಾಮುಂಡಿ ಬೆಟ್ಟ ಅಂತೂ ಕೇಳಂಗಿಲ್ಲ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಈ ಟೈಮಲ್ಲಿ ಭಕ್ತಾದಿಗಳೇನಂದ್ರೆ ಮಧ್ಯರಾತ್ರಿ ಅಂದ್ರೆ ಮಾರ್ನಿಂಗ್ ಒಂದು 4 ಗಂಟೆ 3 ಗಂಟೆ ಆ ಥರದಿಂದನೇ ಕ್ಯೂ ನಿಂತಿರ್ತಾರೆ. ತುಂಬಾ ರಶ್ ಇರುತ್ತೆ. ಸೊ ಅದಕ್ಕೋಸ್ಕರ ಪ್ರೈವೇಟ್ ಯಾವುದೇ ಒಂದು ಬಸ್ಗಳು ಅಥವಾ ಪ್ರೈವೇಟ್ದು ಕಾರು ಗಾಡಿಗಳು ಯಾವುದನ್ನು ಅಲೋ ಮಾಡ್ತಾ ಇಲ್ಲ. ಬರೀ ಹೆಲಿಪ್ಯಾಡ್ವರೆಗೆ ಇರುತ್ತೆ. ಅಲ್ಲಿಂದ ಮಾಮೂಲಿ ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬೇಕಾಗುತ್ತೆ. ಎಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲಾದ್ರೂ ಒಂದ್ ಕಡೆ ಪ್ರಸಾದ ವಿನಿಯೋಗ, ದೇವ್ರದ್ದು ಹಬ್ಬನ ಆಚರಣೆ ಮಾಡಿ ಫೋಟೋ ಎಲ್ಲ ಇಟ್ಟು ಎಲ್ಲಾದ್ರೂ ಒಂದ್ ಕಡೆ ಎಲ್ಲಾ ಕಡೆ ಪ್ರಸಾದ ವಿನಿಯೋಗ ನಡೀತಾ ಇರುತ್ತೆ ಈ ಟೈಮಲ್ಲಿ.
ಹಾಗೆ ಫ್ರೆಂಡ್ಸ್, ನಾನು ಇವತ್ತು Agaro electric rice ಕುಕ್ಕರ್ನಲ್ಲಿ ಈ ಒಂದು ಹೆಸರುಬೇಳೆ ಪಾಯಸನ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು 1.5 ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹಾಗೆ ಅದನ್ನು ತೊಳೆದುಬಿಟ್ಟು ಒಂದು ಬೌಲಲ್ಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಮೊದಲಿಗೆ ನಾನು ಅದನ್ನು ತುಪ್ಪದಲ್ಲಿ ಹುರ್ಕೊಳ್ಬೇಕು. ಹಾಗೆ ಮೊದಲಿಗೆ ನಾನು ತುಪ್ಪದಲ್ಲಿ ಹುರ್ಕೊಳ್ಳೋದಕ್ಕೆ ದ್ರಾಕ್ಷಿ ಗೋಡಂಬಿ ಕೂಡ ತೊಗೊಂಡಿದ್ದೀನಿ, GRB ತುಪ್ಪ ಕೂಡ ತೆಗೆದುಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, GRB ತುಪ್ಪ 2 ಪ್ಯಾಕೆಟು 10 10 ರುಪೀಸ್ 2 ಪ್ಯಾಕೆಟ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಆ್ಯಡ್ ಮಾಡಿದ್ದೀನಿ. ಸೊ ಈ ದ್ರಾಕ್ಷಿ ಗೋಡಂಬಿನ ಚೆನ್ನಾಗಿ ಹುರ್ಕೊಳ್ಬೇಕು ತುಪ್ಪದಲ್ಲಿ. ಸೊ ಇವಾಗ ಅದನ್ನ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ತುಪ್ಪದಲ್ಲಿ ನೀಟಾಗಿ ಹುರಿದಿದ್ದಾಗಿದೆ. ಸೊ ನಾನು ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಹಾಗೆ ಒಂದು ಅದಕ್ಕೆ ಬಂದಮೇಲೆ ನಮ್ಗೆ ನೀಟಾಗಿ ಗೊತ್ತಾಗುತ್ತೆ, ಕಲರ್ ಸ್ವಲ್ಪ ಗೋಲ್ಡನ್ ಬ್ರೌನಿಗೆ ಬರುತ್ತೆ. ಇವಾಗ ದ್ರಾಕ್ಷಿ ಎಲ್ಲ ಊದ್ಕೊಂಡಿದೆ ಅಲ್ವಾ, ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇವಾಗ ನಾನು ಅದೆಲ್ಲ ಸ್ವಲ್ಪ ಗರಿ ಗರಿ ಅಂತ ಅನಿಸುತ್ತೆ. ಇವಾಗ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ದ್ರಾಕ್ಷಿ ಗೋಡಂಬಿ ಹುರಿದಿರೋದು ಏನು ಬೌಲ್ ಇದೆ, ಅದೇ ಬೌಲಿಗೆ ನಾನಿವಾಗ ಹೆಸರು ಬೇಳೆನ ತೊಳೆದಿಟ್ಕೊಂಡಿದ್ದೀವಲ್ವ ಹೆಸರು ಬೇಳೆ, ಅದನ್ನು ಕೂಡ ಹಾಕಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಹುರ್ಕೊಳ್ತೀನಿ. ಸ್ವಲ್ಪ ಆಲ್ರೆಡಿ ನಾವು ತೊಳೆದಿಟ್ಟಿರೋದ್ರಿಂದ ಸ್ವಲ್ಪ ಮೆತ್ತಗಿರುತ್ತೆ ಹೆಸರು ಬೇಳೆ, ಹಾಗಾಗಿ ಬೇಗ ಬೆಂದೋಗುತ್ತೆ. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪದಲ್ಲಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು 2ರಿಂದ 3 ನಿಮಿಷ ಮಾಡಿಕೊಂಡ್ರೆ ಸಾಕು. ಹಾಗೆ ಒಂದು 2ರಿಂದ 3 ನಿಮಿಷ ಆದಮೇಲೆ ನಾನು ಇದಕ್ಕೆ ಮೆಷರ್ಮೆಂಟ್ ಏನು ತೊಗೊಂಡಿದ್ದೀನಿ, 1.5 ಕಪ್ಪಷ್ಟು ತೊಗೊಂಡಿದ್ದೆ ನಾನು ಹೆಸರು ಬೇಳೆನ. ಸೊ ಇದಕ್ಕೆ ಅದೇ ಕಪ್ಪಲ್ಲಿ ನಾನು ಒಂದು 4 ಕಪ್ಪಷ್ಟು, 4-4.5 ಕಪ್ಪಷ್ಟು ನೀರು ತೊಗೊಳ್ತಾ ಇದ್ದೀನಿ. ಇದಕ್ಕೆ ಎಲೆಕ್ಟ್ರಿಕ್ ಕುಕ್ಕರ್ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ನೀರು ಹಾಕಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ಅದಕ್ಕೆ ಎಷ್ಟು ಬೇಕು ಬೇಯಲಿಕ್ಕೆ ಹೆಸರು ಬೇಳೆ ಕನ್ಸಿಸ್ಟೆನ್ಸಿ ನಾವು ನೋಡಿಕೊಂಡು ಎಷ್ಟು ಬೇಕು ಅಷ್ಟೇ ಮೆಷರ್ಮೆಂಟಲ್ಲೇ ನೀರು ಹಾಕ್ಕೊಳ್ಬೇಕು ಹೆಸರು ಬೇಳೆ ಬೇಯಲಿಕ್ಕೆ. ಅಗತ್ಯಕ್ಕಿಂತ ಹೆಚ್ಚು ನೀರನ್ನು ಸೇರಿಸ್ಕೋಬಾರ್ದು. ಹಾಗೆ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಅದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಹೆಸರು ಬೇಳೆ ಇನ್ನೂ ಸ್ವಲ್ಪ ಮೆತ್ತಗಾಗಬೇಕಿತ್ತು, ಹಾಗಾಗಿ ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು 2 ನಿಮಿಷ ಬೇಯಿಸೋಣ ಅಂತ ಮತ್ತೆ ಬಿಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಹೆಸರು ಬೇಳೆ ಬೆಂದಿದೆ. ಇದಕ್ಕೆ ನಾವು ತೆಂಗಿನಕಾಯಿನ ರುಬ್ಬಿ ಇಟ್ಕೊಂಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ಫ್ರೆಂಡ್ಸ್, ನಾನು 1 ಕಪ್ಪಷ್ಟು ತೆಂಗಿನಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು 4 ಏಲಕ್ಕಿನ ಬಿಡಿಸಿ ಇದ್ರೊಳಗೆ ಹಾಕ್ಕೊಳ್ತೀನಿ ನಾನು. ಸೊ ಒಟ್ಟಿಗೆ ಎರಡನ್ನೂ ರುಬ್ಕೊಂಡ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಹೆಸರು ಬೇಳೆ ಬೆಂದಿದೆ. ನಾನು ಇದಕ್ಕೆ 1.5 ಕಪ್ಪಷ್ಟು ಸಕ್ಕರೆ ಕೂಡ ಸೇರಿಸ್ತೀನಿ. ಸಕ್ಕರೆನ ಸೇರಿಸ್ಕೊಂಡ್ಮೇಲೆ ರುಬ್ಬಿರ್ತಕ್ಕಂಥ ಮಿಶ್ರಣ ತೆಂಗಿನಕಾಯಿ ಮತ್ತು ಏಲಕ್ಕಿ ಏನು ರುಬ್ಕೊಂಡಿದ್ವಿ ಅದನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಳ್ತೀನಿ.
ಜೊತೆಗೆ 1 ಕಪ್ಪಷ್ಟು ಹಾಲು, 1 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಹಾಲು ಮತ್ತು ಸಕ್ಕರೆನ ಒಟ್ಟಿಗೆ ಸೇರಿಸ್ಕೊಳ್ತೀನಿ. ಈಗ ಹಾಲು ಸೇರಿಸಿದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ 1.5 ಕಪ್ಪಷ್ಟು ಸಕ್ಕರೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಕೂಡ ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಕೂಡ ಸೇರಿಸಾದ್ಮೇಲೆ ನಾವು ರುಬ್ಬಿರ್ತಕ್ಕಂಥ ಮಿಶ್ರಣ ನಾನು ಒಟ್ಟಿಗೆ ಸೇರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಇಷ್ಟು ಕೂಡ. ಸೊ ಇವಾಗ ರುಬ್ಬಿರ್ತಕ್ಕಂಥ ಮಿಶ್ರಣ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿರೋ ತೆಂಗಿನಕಾಯಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಆ ಜಾರಿಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ತೆಂಗಿನಕಾಯಿ ಎಲ್ಲ ಇದೆ ಅಲ್ವಾ, ಸೊ ಆ ತೆಂಗಿನಕಾಯಿ ಎಲ್ಲ ಇರೋದ್ರಿಂದ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳೆದು ಅದೆಲ್ಲ ಹಾಕ್ತೀನಿ. ಮತ್ತು ನೀರು ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮ್ಗೆ ಎಷ್ಟು ಬೇಕು ಪಾಯಸ ಆ ಕನ್ಸಿಸ್ಟೆನ್ಸಿಗೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಎಲ್ಲವನ್ನು ಆ್ಯಡ್ ಮಾಡಿದ್ಮೇಲೆ ನಾವು ಒಂದು 5 ನಿಮಿಷ ಬೇಯಿಸ್ಕೊಂಡು ಲಾಸ್ಟಲ್ಲಿ ನಾವು ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ತುಪ್ಪದಲ್ಲಿ ಹುರ್ಕೊಂಡು ಎತ್ತಿಟ್ಕೊಂಡಿರ್ತೀವಲ್ವ, ಅದನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಳ್ಳೋದಷ್ಟೇ. ಸೊ ಇವಾಗ ಫ್ರೆಂಡ್ಸ್ ನೋಡಿದ್ರಲ್ಲ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಒಂದು product electric rice cooker, Agaro electric rice ಕುಕ್ಕರ್ನ ನೀವು ಕೂಡ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ತುಂಬ ಜನ ಏನಂತ ಹೇಳಿದ್ರೆ ಮೊನ್ನೆ ವಿಡಿಯೋಗೆ ತುಂಬ ಕ್ವಶನ್ಸ್ನ ಕೇಳಿದ್ರಿ. ಸೊ ಹಾಗಾಗಿ ಇವತ್ತು ಆ ಕ್ವಶನ್ಸ್ಗೆ ಕೂಡ ಆನ್ಸರ್ ಮಾಡೋಣ ಅಂತ ಹೇಳ್ಬಿಟ್ಟು ಅದರಲ್ಲಿ ಮೊದಲಿಗೆ ನಾನು ಒಂದು ಕ್ವಶನ್ನ ತಗೊಳ್ತಾ ಇದ್ದೀನಿ. ಮೊದಲಿಗೆ ಕೇಳಿದ್ರಿ ಒಬ್ಬರು, ನಿಮಗೂ ಹಾಗೆ ನಿಮ್ಮ ತಮ್ಮನಿಗೆ ಏಜ್ ಗ್ಯಾಪ್ ಎಷ್ಟು ಅಂತ ಕೇಳಿದ್ರಿ. ಸೊ ಸ್ವಲ್ಪ ಮಾತನಾಡ್ತಾ ಇದ್ದೆ, ಏನಂತ ಹೇಳಿದ್ರೆ ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್, ನಾನು ಡೋರ್ ಓಪನ್ ಮಾಡಿದ್ದೀನಿ ಇವಾಗ ಗೊತ್ತಲ್ವೇ, ಸ್ವಲ್ಪ ಬೆಳಕು ಬರಲಿ ಅಂತ ಡೋರ್ ಓಪನ್ ಮಾಡಿದೆ. ಬಟ್ ಹೊರಗಡೆ ಆಂಟಿ ಅವರೆಲ್ಲ ಸ್ವಲ್ಪ ಡಿಸ್ಕಷನ್ ನಡೀತಾ ಇದೆ. ಸೊ ಹಂಗಾಗಿ ನನ್ನ ವೀಡಿಯೋಗೆ ಡಿಸ್ಟರ್ಬ್ ಆಗ್ತಿದೆ, ಅವ್ರದ್ದೇ ವಾಯ್ಸ್ ಕೇಳಿಸ್ತಾ ಇದೆ. ಏನೋ ಡಿಸ್ಕಷನ್ ನಡೀತಾ ಇದೆ ದೇವಸ್ಥಾನದ ಬಗ್ಗೆ, ಎಲ್ಲ ಚಾಮುಂಡಿ ಬೆಟ್ಟದ ಬಗ್ಗೆನೇ ಮಾತಾಡ್ತಿದ್ದಾರೆ. ಏನಂತ ಹೇಳಿದ್ರೆ ಇವತ್ತು 4 ಗಂಟೆಯಿಂದಾನೇ ಬೆಟ್ಟ ಹತ್ಕೊಂಡೋಗಿ ಎಷ್ಟು ದೊಡ್ಡ ಕ್ಯೂ ಅಂತ ಹೇಳಿದ್ರೆ ಆ ಕ್ಯೂವಲ್ಲಿ ದರ್ಶನ ಮಾಡೋದಕ್ಕೆ ಕಷ್ಟ, ಅಷ್ಟರ ಮಟ್ಟಿಗಿದೆ ಕ್ಯೂ. ಸೊ ಅದ್ರ ಬಗ್ಗೆನೇ ಡಿಸ್ಕಷನ್ ನಡೀತಾ ಇದೆ ಅಲ್ಲಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನನಗೆ ಮತ್ತು ನನ್ನ ತಮ್ಮನಿಗೆ ಎಷ್ಟು ವರ್ಷ ಗ್ಯಾಪ್ ಅಂತ ಕೇಳ್ತಾ ಇದ್ರಿ ಅಲ್ವಾ. ಸೊ ನನಗೆ ಹಾಗೆ ನನ್ನ ತಮ್ಮನಿಗೆ ಏಜ್ ಗ್ಯಾಪ್ ಬಂದು 6 ಇಯರ್ಸ್. ಸೊ ನನಗೂ ಅವನಿಗೂ 6 ಇಯರ್ಸ್ ಗ್ಯಾಪು.
ಅದಷ್ಟೇ ಅಲ್ಲದೆ ನೆಕ್ಸ್ಟ್ ಕ್ವೆಶನ್ ಏನಂತ ಹೇಳ್ತಾ ಇದ್ರಿ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡೋದು ಅಂತ ಕೇಳಿದ್ರಿ. ನಾನು ಇದನ್ನು ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲೆಲ್ಲ ತುಂಬ ಸಲ ಹೇಳಿದ್ದೀನಿ. ಸೊ ಅಂದರೆ ನನ್ನ ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರೋದಿಲ್ಲ, ಸೊ ಹಾಗಾಗಿ ಮತ್ತೆ ಕೇಳಿರ್ತೀರ, ಹಾಗಾಗಿ ವಿಚಾರನ ತಿಳಿಸ್ತಾ ಇದ್ದೀನಿ. ಅವ್ರು ಬಂದು KSRTCಯಲ್ಲಿರೋದು ಡ್ರೈವರ್ ಆಗಿದ್ದಾರೆ. ಅದಷ್ಟೇ ಅಲ್ಲದೆ ಇನ್ನೂ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕೇಳಿದ್ರಿ, ಚಿಂಟು ಹೆಸರು ಏನು ಅಂತ ಹೇಳಿಬಿಟ್ಟು ಕೇಳಿದ್ರಿ. ಸೊ ಅವಳ ಹೆಸರು ಬಂದು ಋತ್ವಿಕಾ ಅಂತ ಹೇಳಿ. ಸೊ ಋತ್ವಿಕಾ ಅವಳಿಗೆ ರೂಯಿಂದ ಬಂದಿತ್ತು ಅವಳು ಹುಟ್ಟಿದಾಗ ಅವಳಿಗೆ ನೇಮ್. ಸೊ ನಾವು ರೂಯಿಂದ ಏನಿಡೋದು ಅಂತ ಅಂದ್ಕೊಳ್ಬೇಕಾದ್ರೆ ನನಗೆ ನೇಮ್ ಸಿಕ್ಕಿದ್ದು ಋತ್ವಿಕಾ ಅಂತ. ಸೊ ಋತ್ವಿಕಾ ಅಂತಲೇ ನೇಮ್ ಇಟ್ಟೆ ಅವಳಿಗೆ. ಆದರೆ ಮನೆಯಲ್ಲಿ ಎಲ್ಲರೂ ಚಿಕ್ಕದ್ರಿಂದನೂ ಕರೆಯೋದು ಚಿಂಟು ಅಂತಾನೆ. ಸೊ ಯಾರು ನಾವು ಅವಳಿಗೆ ನೇಮ್ನ ಕರೆಯೋದೇ ಇಲ್ಲ. ಅವಳಿಗೆ ಸ್ಕೂಲಲ್ಲಿ ಕಾಲೇಜಲ್ಲಿ ಮಾತ್ರ ಅವಳ ಫ್ರೆಂಡ್ಸು ಅವಳನ್ನ ನೇಮಿಂದ ಕರೆಯೋದು. ನಾವು ಏನಂದರೆ ಒಂದೊಂದ್ಸಲ ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ, ನನಗೆ ಕಾಲೇಜ್ ಅಥವಾ ಸ್ಕೂಲ್ಗೆ ಹೋದರೆ ಚಿಂಟು ಅಂದರೆ ಬೈ ಮಿಸ್ ಆಗಿ ಬಂದ್ಬಿಡುತ್ತೆ ಕೆಲವೊಂದ್ಸಲ. ನಾವು ಮನೆಯಲ್ಲಿ ಏನು ಕರಿತೀವಿ ಅದೇ ಬಂದ್ಬಿಟ್ಟಿರುತ್ತೆ. ಸೊ ಅವಳ ನೇಮ್ ಬಂದು ಋತ್ವಿಕಾ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ನನಗೆ ಏನಾಗಿದೆ ಅಂತಂದರೆ, ನಾನು ಹುಟ್ಟಿದಾಗ ಅಮ್ಮನಿಗೆ, ನಾನು ಹುಟ್ಟಿದ ಮೇಲೆ ಅಮ್ಮಂಗೆ 5 ಇಯರ್ಸ್ ಮಕ್ಕಳಾಗಿಲ್ಲ ನಾನು ಹುಟ್ಟಿದ ಮೇಲೆ. ಸೊ ಹಾಗಾಗಿ ನಾನು ಹುಟ್ಟಿದ್ದ 5 ವರ್ಷಕ್ಕೆ ರಮ್ಯಾ ಹುಟ್ಟಿದ್ದಾರೆ, ಆಮೇಲೆ 6ನೇ ವರ್ಷಕ್ಕೆ ಶಿವು ಹುಟ್ಟಿದ್ದಾರೆ. ಅವರಿಬ್ರಿಗೂ ಜಸ್ಟ್ ಒನ್ ಇಯರ್ ಇನ್ನು 1-2 ಮಂತ್ಸ್ 3 ಮಂತ್ಸ್ ಆ ಥರ ಏನೋ ಗ್ಯಾಪ್ ಇದೆ ಅಷ್ಟೇ. ಬಟ್ ನನಗೂ ಶಿವಗೂ 6 ಇಯರ್ಸ್, ನನಗೂ ರಮ್ಯಾಗೂ 5 ಇಯರ್ಸ್ ಆ ಥರ ಗ್ಯಾಪ್ ಇದೆ. ಅವರೆಲ್ಲ ನಾನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಾದ್ರೆ ರಮ್ಯಾ ಎಷ್ಟು ಅವಳು ಒಂದು ಚಿಕ್ಕ ಪಾಪು, ಅವಳು 1 ವರ್ಷದ ಪಾಪು ಆ ಥರ. ಸೊ ನನಗೆ 5 ವರ್ಷ ಇರಬೇಕಾದ್ರೆ ಅವಳು ಹುಟ್ಟಿರೋದು. ನಾನು ಕರೆಕ್ಟಾಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಾದ್ರೆ ಅವಳು 1 ವರ್ಷದವಳು ಹಾಗೆ. ಸೊ ಹಾಗಿತ್ತು. ಬಟ್ ಜಾಸ್ತಿ ಡಿಫ್ರೆನ್ಸ್ ಅಂತ ಹೆಂಗೆ ಅಂದರೆ, ನಿಮಗೆ ಎಕ್ಸಾಂಪಲ್ ಕೊಡಬೇಕಂದ್ರೆ ಬಂಟು ಮತ್ತು ಅಥರ್ವ ಏನಿದೆ ಏಜ್ ಗ್ಯಾಪ್, ಸೇಮ್ ರಮ್ಯಂಗೂ ನನಗೂ ಸೇಮ್ ಏಜ್ ಗ್ಯಾಪ್ ಅಷ್ಟೇ, ಇನ್ನೇನು ಜಾಸ್ತಿ ಡಿಫ್ರೆನ್ಸ್ ಅಂತ ಏನಿಲ್ಲ. ಇವಾಗ ಅಥರ್ವ ಹೆಂಗಿದ್ದಾನೆ, ಬಂಟು ಹೆಂಗಿದ್ದಾನೆ, ಹಾಗೆ ಹೆಚ್ಚು ಕಡಿಮೆ ಆ ಥರನೇ ಇದ್ವಿ ನಾವು. ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ, ಅವಳು ಚಿಕ್ಕ ಪಾಪುವಾಗಿ ಮನೇಲಿದ್ಲು, ಆ ಥರ ಏಜ್ ಗ್ಯಾಪ್ ಇತ್ತು ಹೆಚ್ಚು ಕಡಿಮೆ. ಹಾಗೆ ನನಗೂ ಇದು ಬಂಟು ಮತ್ತು ಅಥರ್ವನ್ಗೆ ಏನು ಏಜ್ ಗ್ಯಾಪ್ ಇದೆ ಸೇಮ್ ಅದೇ ಥರನೇ ಆಲ್ಮೋಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಏನಕ್ಕಂತ ಹೇಳಿದ್ರೆ ಅಮ್ಮನಿಗೆ 5 ವರ್ಷ ಮಕ್ಕಳಾಗಿರಲಿಲ್ಲ, ಅವ್ರಿಗೇನೋ ಒಂದು ಗೆಡ್ಡೆ ಇತ್ತಂತೆ ಹೊಟ್ಟೆನಲ್ಲಿ. ಸೊ ಅದು ಆಪ್ರೇಷನ್ ಎಲ್ಲ ಮಾಡಿಸಿದ ಮೇಲೆ ನೆಕ್ಸ್ಟ್ ಅಮ್ಮನಿಗೆ ಮಕ್ಕಳಾಗಿರೋದು. ಸೊ ನಾನು ಹುಟ್ಟಿದ ಮೇಲೆ 5 ವರ್ಷ ತನಕ ಅವ್ರಿಗೆ ಮಕ್ಕಳಾಗಿಲ್ಲ. ಅದು ಒಂದು ಅದು ಏನು ಗೆಡ್ಡೆ ಅಂತ ಹೇಳಿದ್ನಲ್ಲ ಸಿಸ್ಟರ್, ಅದು ಇದ್ದಿದ್ದು ಒಂದು ರೀಸನಿಂದಾಗಿ. ಸೊ ಅದಾದಮೇಲೆ ಅವರು ಇಬ್ಬರು ಮಕ್ಕಳನ್ನ ಮಾಡ್ಕೊಂಡಿರೋದು ಅಮ್ಮ ಅವರು. ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾನು ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.